ಜಗಳೂರು ತಾಲೂಕಿನ ವ್ಯಾಸಗುಂಡನಳ್ಳಿ ಗ್ರಾಮದಲ್ಲಿ ಕರಿಗಲ್ಲು ಪ್ರತಿಷ್ಠಾಪನೆ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಳಸರೋಹಣ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು ಕರಿಗಲ್ಲು ಪ್ರತಿಷ್ಠಾಪನೆ ಕಳಸರೋಹಣ ಕಾರ್ಯಕ್ರಮ ಕಣ್ಣುಕುಪ್ಪೆ ಗವಿಮಠದ ಶ್ರೀ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ರಾಮಘಟ್ಟದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಜರುಗಿತು ಕಾರ್ಯಕ್ರಮದ ನೇತೃತ್ವವನ್ನು ಮೋಟೇಗೌಡರು ರಾಮಣ್ಣ ಕಂಪ್ಲೇಶ್ ರಂಗಪ್ಪ ಎಸ್ ಡಿ ಎಂ ಅಧ್ಯಕ್ಷರಾದ ಚೌಡೇಶಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮಣ್ ನಾಗಪ್ಪ ನಾಗರಾಜ್ ಕೃಷ್ಣಪ್ಪ ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಮಾಚಿಕೆರೆ ಚೌಡಪ್ಪ ಬಗ್ಗೆನಳೆ ಶಶಿ ಬಿಸ್ತುವಳ್ಳಿಯ ವಿ ಎಸ್ ಅಧ್ಯಕ್ಷರಾದ ಬಾಬು ಪಾಲ್ಗೊಂಡಿದ್ದರು ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ ಎಚ್ ಪಿ ರಾಜೇಶ್ ಪಿ ಸಿ ರಾಜ್ಯ ಎಸ್ ಟಿ ಘಟಕದ ಅಧ್ಯಕ್ಷರಾದ ಕೆ ಪಿ ಪಾಲಯ್ಯ ಡಿ ಎಸ್ ಎಸ್ನ ಶಂಭುಲಿಂಗಪ್ಪ ಮಾತನಾಡಿದರು ವ್ಯಾಸಗುಂಡನಹಳ್ಳಿ ಗ್ರಾಮದವರು ಹಾಗೂ ಪತ್ರಕರ್ತರಾದ ರಾಜಪ್ಪ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಗ್ರಾಮದ ಇತಿಹಾಸದ ಬಗ್ಗೆ ತಿಳಿಸಿದರು ಕಾರ್ಯಕ್ರಮದಲ್ಲಿ ಅತಿಥಿಗಳು ಏನು ಮಾತನಾಡಿದರು ಸ್ವಾಮೀಜಿಯವರು ಏನು ಆಶೀರ್ವಚನ ನೀಡಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ ನಮ್ಮೂರ ಪಕ್ಕ ಮಹಾರಾಜಕ್ಕೆ ಮಹಾರಾಜನಿಗೆ ಬಾಯಕ ಆಗುತ್ತೆ ಒಂದಷ್ಟು ತುರುಪುಗಳನ್ನು ನಾವು ಹಂಚಿಕೊಳ್ಳಬೇಕು ಯಾಕಂದ್ರೆ ಇದು ಒಂದು ಬೇಡಿಕೆ ಆಗಿದೆ ಜನರು ಬಹಳಷ್ಟು ಜನ ಜಗಳ ಜಗಳ ದೂರು ಅಂತ ಜಗಳ ದೂರಲ್ಲ ಜಗದ ನೆರೆದ ಊರು ಯಾಕಂತ ಹೇಳಿದ್ರೆ ಆ ರೀತಿ ಹೇಳಿ ನಮ್ಮೂರ್ಗ ಕೂಡ ಗಂಗಾ ಜಗಳವರು ಜಗದಗಲ ಮೆರೆದೂ ಕೂಡ ಇತಿಹಾಸ ಇದೆ ಅಂತ ಕಥೆ ನಾನು ಇತಿಹಾಸ ಪೂರ್ಕೆ ಅಷ್ಟೇ ಹಾಗಾಗಿ ಮಹಾರಾಜನ್ ಹೋಗ್ತಾರೆ ಮಹಾರಾಜನ್ ಬಂದ ಮಹಾರಾಜ ಬಂದಾಗ ರಾಜೇಂದ್ರ ಮಹಾರಾಜ ಬಂದಾಗ ಮಹಾರಾಜ ಅಕ್ಕಿ ಅಲ್ಲಿ ಬಾಹ್ಯಕ್ಕೆ ಆಗುತ್ತೆ ಅಲ್ಲಿ ಒಂದು ಮರ ಇರುತ್ತೆ ಅವ್ರಿಗೆ ಬಾಹ್ಯಕ್ಕೆ ಆದಾಗ ಒಬ್ಬ ತುರಿಗಾಯ ಪುರಿಗಾಯ ಕೊಡ್ತಾರೆ ಬಾಹ್ಯಕ್ಕೆ ಆದಾಗ ಪುರಿ ಹಾಲನ್ನೇ ಇಂಡಿ ಕೊಡ್ತಾರೆ ಮಹಾರಾಜ ಅವರ ಮಾರಲ್ಲಿ ಎಟ್ಟಿ ಅಂತ ಊರಿಗೆ ನಮ್ಗೆ ಇಡೀ ಒಂದು ಸಂಪ್ರದಾಯ ವಿಚಾರಗಳನ್ನ ನಾವು ವ್ಯಕ್ತಪಡಿಸ್ತಾ ಅದೇ ರೀತಿಯಾಗಿ ಅವ್ರ ಸಂವಿಧಾನಿಕವಾಗಿ ನಾವು ವಾಸ್ತುಗಳಲ್ಲಿ ವಿಶೇಷವಾಗಿ ಪಾರವ ಅಂತ ಕರಿತಾರೆ ವಾಸ್ತುಗಳ ಅಂದ್ರೆ ಅರ್ಟಾಗಲ್ಲ ಪಾರವ್ ಅಂತ ಅಂದ್ರೆ ಆ ಸಂವಿಧಾನವಾಗಿ ಇನ್ನೊಂದು ಸಾವಿರ ಕಾಲದಲ್ಲಿ ನಮ್ಮ ಊರಿನ ತೋಟಗಾರಿಕೆ ಇಲಾಖೆ ಮೂಲಕ ಏನು ಫಾರ್ಮ್ ಹಣ್ಣಿನ ಫಾರ್ಮು ವಿಧ ವಿಧವಾದಂತಹ ಬೇಗಲ ಸಪೋರ್ಟು ಎಲ್ಲ ಹಣ್ಣಿನ ತಾಜಾ ಹಣ್ಣಿನ ಹಣ್ಣು ಸಿಗ್ತವೆ ಅದೇ ರೀತಿಯಾಗಿ ನಮ್ಮ ಎಲ್ಲ ನಾವು ಬೇರಿದ್ರಲ್ಲೇ ನಾವು ಕೊಂಬೆಗಳು ಚಿಗುರುಗಡಿಯೋದು ಹಾಗಾಗಿ ನಮ್ಮೂರಿನ ಹಿರಿಯರು ಎಲ್ಲ ಸಲ್ಲಿಸ್ತಕ್ಕಂಥ ದಿನ ಇದು ನಾವು ಯಾಕಂತ ಹೇಳಿದ್ರೆ ನಾವೆಲ್ಲ ಇಷ್ಟೊಂದು ಕಾರ್ಯಕ್ರಮ ಸ್ವಾಮೀಜಿ ಗಂಡ ಕರೆಸಿ ನಾವೆಲ್ಲ ಸುನ್ನಾರಗೊಂಡು ಇವತ್ತು ಮಹಿಳೆಯರ ಮಕ್ಕಳು ವಿಜಯವಣಿತ ಸಾಕ್ತದೇವಂತ ಹೇಳಿದ್ರೆ ಅದು ನಿಜವೂ ಕೂಡ ನಮ್ಮ ಬೇರು ಏನು ಕೊಟ್ಟಿದೆಯೋ ಆ ಬೇರಿನ ಮೂಲಕ ನಾವು ಇವತ್ತು ಒಳಗೂಡಿದ್ದೇವೆ ಆ ಬೇರು ಇವತ್ತು ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸ್ತೇನೆ ದಾಸಪ್ಪರ ಒಂದು ಈ ಮಗೊಂಡು ದಾಸಪ್ಪರ್ ಇರ್ಬೋದು ಏನು ಪಾಪಜ ಇರ್ಬೋದು ಎಲ್ಲರ ಸಂಸ್ಥೆ ದಿನ ಇದೆ ಚೌಡಪ್ಪರ್ ಇರ್ಬೋದು ಮಲ್ಲಪ್ಪ ಇರ್ಬೋದು ಅನುಮ ಏನು ಹನುಮಜ ಇರ್ಬೋದು ಎಲ್ಲ ವಿವಿಧ ಹಿರಿಯರು ಕೂಡ ಈ ಊರಿಗೆ ಅನೇಕ ಹನ್ನದೇ ಇತಿಹಾಸ ಪರಂಪರೆ ಹೊಂದಿರತಕ್ಕಂಥ ಊರು ಅಂತಕ್ಕಂಥ ಕರಗಲು ಸ್ಥಾಪನೆ ಅವತ್ತಾಗಿದ್ರು ಆ ಕರೆದಲು ಸ್ಥಾಪನೆ ಇಂದು ಕೂಡ ಮೂರು ಆಗಿದೆ ನಿಜಕ್ಕೂ ಕೂಡ ಇದು ಸಂತೋಷದಾಯಕ ಬಯಸ್ತ ನನ್ನ ಈ ಒಂದು ನನಗೆ ಮಾತಾಡಿಕೆ ಕೊಟ್ಟಂತ ಪ್ರಾಸ್ತಾವಿಕ ಸಮಯ ವೇಳೆ ಆಗಿರೋದ್ರಿಂದ ಪ್ರಾಸ್ತಾವಿಕಾಭ್ಯಾಸ ಮುಗಿಸಿ ಈಗ ನಮ್ಮ ಆಯೋಜಕ ಮುಂದಿನ ಕಾರ್ಯಕ್ರಮ ನಡೆಸಿಕೊಂಡು ಅಂತ ಕೇಳ್ಕೊಳ್ಳಿ ಧನ್ಯವಾದಗಳು ಅನುಸರಿಸುತ್ತಾ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ಒಂದೆರಡು ಮಾತುಗಳಲ್ಲಿ ಸಂದ್ರ ಆಯ್ಕೆ ವಹಿಸಿ ಭಾರತ ದೇಶದಲ್ಲಿ ಹೆಚ್ಚಿನದಾಗಿ ನಾವು ಇತಿಹಾಸವನ್ನು ನೋಡಿದಾಗ ದಾನ ಧರ್ಮ ಭಕ್ತಿ ಭಾವ ಸಂಸ್ಕೃತಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ದೇಶ ಈ ಪ್ರಪಂಚದಲ್ಲಿ ಯಾವುದಿದ್ರೆ ಅದು ಭಾರತ ದೇಶ ಅಂತ ನಾನು ಹೇಳಲಿಕ್ಕೆ ಬಯಸಿನ ಬಂಧುಗಳು ಈ ಗ್ರಾಮದಲ್ಲಿ ಇಂಥ ಸತ್ಕಾರ್ಯಗಳನ್ನು ಮಾಡಿ ನೀವು ಭಗವಂತನ ಗುರುಪಿಗೆ ಪಾತ್ರರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ ಇಂದಿನ ಕಾಲಘಟ್ಟದಲ್ಲಿ ದೇವರು ಭಯ ಭಕ್ತಿಗಳನ್ನೇ ಇವತ್ತು ಭಗವಂತನ ಅವಕೃಪಿಗೆ ನಾವೆಲ್ಲ ಒಳಗಾಗ್ತದಕ್ಕೆ ಸಾಕ್ಷಿ ಕೇರಳದಲ್ಲಿ ಆಗಿರುವಂತ ಭೀಕರ ಸಾವು ನೋವುಗಳು ಮತ್ತು ಪ್ರಕೃತಿಯ ವಿಕೋಪಕ್ಕೆ ನಾವೆಲ್ಲ ಇವತ್ತು ತುಂಬಾಗಿದ್ದೀವಿ ಯಾಕೆ ದುಃಖ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ ಇವತ್ತು ನಮಗೆ ಸತ್ತಿನ ಮೇಲೆನೂ ನಂಬಿಕೆ ಇಲ್ಲ ಧರ್ಮದ ಮೇಲೆ ನಂಬಿಕೆ ಇಲ್ಲ ಧರ್ಮ ಕೆಲಸಗಳನ್ನ ಬಿಟ್ಟೋಗಿದ್ವಿ ನಾವು ಇವತ್ತೆಲ್ಲ ಯಾರು ಕೊಡ್ತಾ ಇದ್ದೀವಿ ಬೆಲೆ ಅಂತ ಹೇಳಿದ್ರೆ ಏನು ಏನಾಗಬೇಕು ನನ್ನ ಗೌರವ ಏನಾಗ್ಬೇಕು ನಾನು ಯಾವ ರೀತಿ ಸಮಾಜದಲ್ಲಿ ಬಗೌನ್ ಅಂತ ಮಾತಾಡೋಣ ಇವತ್ತು ಜೀವನದಲ್ಲಿ ಅಲಸ್ಕೊಂಡಿದ್ವಿ ವಿನಃ ಅಲ್ ಕೇವಲ ದೇವರನ್ನ ಸತ್ಯವನ್ನ ಧರ್ಮವನ್ನ ಧರ್ಮ ಕಾರ್ಯಗಳನ್ನ ಇವತ್ತು ನಾವು ಮಾಡ್ತಾ ಇಲ್ಲ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಚಿಂತೆ ಮಾಡಬೇಕಾಗಿದೆ ಭಗವಂತನಲ್ಲಿ ಏನಂತ ಹೇಳಿದ್ರೆ ಸತ್ಯವನ್ನು ಉಳಿಸ್ಬೇಕು ಧರ್ಮವನ್ನು ಉಳಿಸ್ಬೇಕು ಯಾರು ಅಸಹಾಯಕರಿದ್ದಾರೆ ಈ ಸಮಾಜದಲ್ಲಿ ಯಾರಿಗೆ ಇವತ್ತು ಸಂಕಷ್ಟ ಇದೆ ಅವ್ರ ಬಗ್ಗೆ ನಾವೆಲ್ಲ ಇವತ್ತು ಚಿಂತನೆ ಮಾಡಿದೆ ಖಂಡಿತವಾಗ್ಲೂ ಕೂಡ ಭಗವಂತ ನಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ ಭಗವಂತನೆಲ್ಲರನ್ನ ಸ್ನೇಹಿಸಿಕೊಡ್ತಂತ ಮಾತಾನೆ ಹೇಳ್ತೇನೆ ಇವತ್ತು ಏನು ಕಡೆ ಸ್ಥಾಪನೆ ಮತ್ತು ಮಾಸರಣೆ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಕಣ್ಣೆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥವರು ಕೇದಾರನಾಥನ ಸ್ವರೂಪಿಗಳಾಗಿರ್ತಕ್ಕಂಥವರು ಡಾಕ್ಟರ್ ಶಾಭ್ರಾ ನಾಳೆ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಪೂಜ್ಯ ಗುರುಗಳು ಆಗಿರ್ತಕ್ಕಂಥ ರಾಮದ್ದ ಶ್ರೀಗಳ ಪಾದಗಳಿಗೆ ಅನುಸರಿಸಿ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಈ ಮೂರನೇ ಎಲ್ಲ ಹಿರಿಯರು ಅಣ್ಣ ತಮ್ಮಂದಿರುವ ಸ್ನೇಹಿತರು ಮತ್ತು ಈ ವೇದಿಕೆ ಮೇಲೆ ಆಸೆಗೆಂಥ ಎಲ್ಲ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ತಾಯಂದಿರು ಅಣ್ಣ ತಮ್ಮಂದಿರು ಮತ್ತು ಪತ್ರಿಕಾ ಮಾದರಿ ಕೇಳುವಂತ ಬಹಳಷ್ಟು ಖುಷಿ ವಿಚಾರ ಬಂದ್ರೆ ರಾಜ ನಮ್ಮ ಲಾವರಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಡೇಟ್ಸ ಈ ದೇಶದಾದ್ಯಂತ ಅವರ ಡೇಟ್ಗಳನ್ನು ಕೇಳ್ತಾರೆ ಆದ್ರೂ ಸಹ ಅವರು ನಮ್ಮ ತಾಲೂಕಿನ ಯಾವುದೇ ಒಂದು ಕುಗ್ರಾಮ ಸಣ್ಣ ಗಾಂಧವರು ಹೋಗಿ ಡೇಟ್ ಕೇಳಿದ್ರೆ ಅದು ಯಾವುದೇ ಕಾರ್ಯಕ್ರಮ ಇಲ್ಲ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಹೇಳ ಬಯಸ್ತೀನಿ ಏಕೆಂದ್ರೆ ಅವರು ದೊಡ್ಡ ತಪಸ್ಸನ್ನು ಮಾಡಿ ಯಾವುದೇ ಗುರುಗಳು ಸಹ ಜನ ಗುರುಗಳು ತಪಸ್ ಮಾಡಿರ್ಬೋದು ಅವೆಲ್ಲವನ್ನ ಮೀರಿ ಹೆಸರು ಪಡೆದಿರ್ತಕ್ಕಂಥ ಗುರುಗಳು ಅದು ನಮ್ಮ ತಾಲೂಕಿನ ಅಂತೇಳಿ ಹೇಳಕ್ಕೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ನಾವು ಮೈಸೂರು ಗುರುಗಳು ಯಾಕಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಸಹ ಪೂಜೆಯನ್ನು ಮಾಡತಕ್ಕಂಥವ್ರು ಅದು ನಮ್ಮ ತಾಲೂಕಿನ ಹೆಮ್ಮೆ ನಮ್ಮ ಜಿಲ್ಲೆಯ ಹೆಮ್ಮೆ ಅಂತ ಗುರುಗಳು ನಮ್ಮ ಗ್ರಾಮಕ್ಕೆ ಕಾಲಿಟ್ಟಿದ್ದಾರೆ ಹಾಗಾಗಿ ನಮ್ಮ ಗ್ರಾಮ ಮುಂದೆ ಒಳ್ಳೆ ಮಳೆ ಬೆಳೆ ಆಗ್ತಕ್ಕಂತ ಅವಕಾಶ ಎಲ್ಲರೂ ಸಿಗುತ್ತೆ ಅದ್ರ ಜೊತೆಗೆ ನಮ್ಮ ಬೆಂಬೆ ಮಹರ್ಷಿಗಳು ಬರ್ತಿದ್ದಂಗೆ ಎಲ್ಲ ಬೇಡ ಸರಿಗು ಮೇಲೆ ಅಂದ್ರೆ ಇದೆಲ್ಲ ಏನ್ ಕಷ್ಟ ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕು ಹೇಳಿ ನಮ್ಮ ಪೂಜೆಗಳು ಎಲ್ಲರೂ ಹೇಳ್ತಿರ್ತಾರೆ ಹಾಗಾಗಿ ಇಂಥಲ್ಲ ಸಂಸ್ಕಾರವನ್ನ ಬೆಳೆಸ್ತಕ್ಕಂಥದ್ದು ನಮ್ಮ ನಮ್ಮ ಅದೃಷ್ಟ ನಮ್ಮ ಮಠ ಅಲ್ಲಿ ಇರೋದ್ರಿಂದ ನಮ್ಮ ಎಲ್ಲ ಸಮಾಜದವರು ಮಠಕ್ಕೆ ಹೋಗಿ ಬಂದ ಮೇಲೆ ಎಲ್ಲರೂ ಸಹ ಸಂಸ್ಕಾರವನ್ನು ಕಲ್ಕೊಂಡು ಕಲ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ನಾವು ಸಹ ಆ ಮಠವನ್ನು ಪೂಜಾರಿಗಳನ್ನ ಬೆಳೆಸ್ತಕ್ಕಂಥ ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿ ಇನ್ನೂ ಉನ್ನತ ಸ್ಥಾನಕ್ಕೆ ನಮ್ಮ ಪೂಜಾರಿಗಳು ಹೋಗ್ತಕ್ಕಂಥದ್ದು ನಮ್ಮ ನಮ್ಮಲ್ಲ ಆಸೆ ಇದೆ ಅಂತೇಳಿ ಎಲ್ಲ ಬಯಸಿ ನಮ್ಮ ತಾಲೂಕಿನ ಯಾವುದೇ ಕಾರ್ಯಕ್ರಮಕ್ಕೆ எந்த அவசிய அவகாசப்பட கேட்குள்ளது ನೀವು ಬೆಂಕಿಗಾಲಿ ಅದಕ್ಕೆ ಈ ತಾಯಿಂದಿಲ್ಲ ನೀವು ಮದುವೆ ಆಗ್ಬೇಕಾದ್ರೆ ಪ್ರಥಮ ನೀವು ಮದುವೆ ಆಗ್ಬೇಕಾದ್ರೆ ನೀವು ಐದು ತಪ್ಪು ನಿಮ್ಮ ನೆಕ್ ಬರ್ತಾವ ಹೆಂಗ್ ಬರ್ತಾವ ಅಂದ್ರೆ ಒಬ್ಬ ಹಿರಿಯರು ಗೊತ್ತು ಮಾಡ್ತಕ್ಕಂಥ ತಂದೆ ತಾಯಿ ಗೊತ್ತು ಮಾಡ್ತಕ್ಕಂಥ ಒಬ್ಬ ಹುಡುಗ ಹುಡುಗಿ ಅಥವಾ ಹೊರ ಕೈನ್ಯ ಮದುವೆ ಮಾಡಬೇಕಾದ್ರೆ ಏನು ಮಾಡ್ತಾರೆ ಮದ ಮುತ್ತೆ ಅವ್ರು ಏನ್ ಮಾಡ್ತಾರೆ ಪೂಜೆ ಮಾಡಿ ಹಸು ಬಣ್ಣ ಹುಷಿರು ಅಂತ ಮಳೆ ಬಂದ್ರೆ ಹಸುರೇ ಅಂತ ಜಗತ್ತಲ್ಲ ಹಸು ಜೀವನ ಬದಕ್ಕೆ ಸಾಧ್ಯ ಎಲ್ಲ ಆಹಾರ ಧಾನ್ಯ ಬೆಳಕಂತ ಅದ್ ಹಸಿರು ಬಣ್ಣ ಅದು ಭೂಮಿ ತತ್ವ ಹಸುರು ಭೂಮಿ ತತ್ವ ಎರಡನೇದಾಗಿ ಅಣಿ ಕುಂಕುಮ ಇರ್ತಾರ ಅವ್ರು ಇದ್ದಾರೆ ಕುಂಕುಮ ಒಡದೇ ಚಂಪು ಇರುತ್ತೆ ಸರಿ ಆದರೆ ಅದು ನೀರು ತತ್ವ ಅಪ್ಪು ಅದು ಉಜ್ಜಿನಿ ಪೀಠ ಐತಲ್ಲ ಗುಣ ಅವರ ಅಧಿಪತಿಗಳು ಭೂಮಿಗೆ ರಂಭಾಪುರಿ ಪೀಠ ಐತಲ್ಲ ಜಗತ್ತು ರಂಭಾಪುರಿ ಪೀಠ ಏನು ಸಿದ್ದೇಶ್ವರ ಅವ್ರ ಅಧಿಪತಿಗಳು ಭೂಮಿಗೆ ಗಣದಿದ್ದೇಶ್ವರಿ ಅಧಿಪತಿಗಳು ಕುಂಕುಮ ಇರ್ತವೆ ಮೂರನೇ ಕರಿಮಣಿ ತಾಯಿ ಕಪ್ಪ ಕು ಕರಿಮಣಿಗಳನ್ನ ನೀಲಿ ಬಾರಿ ಇರ್ತದೆ ಐತಿ ತತ್ವ ಯಾವ ಪೂಜರು ಗಣಕ ಪೂಜೆಗಳು ಪ್ರತಿ ವರ್ಷವಾಗಿ ಎಲ್ಲೂ ತಪಸ್ ಮಾಡಿ ಛೇದೀಠದಲ್ಲಿ ಇಡೀ ಜಗತ್ತಿನಲ್ಲಿ ಸ್ವರ್ಗಲೀತ ಬಂದ್ರೆ ನೀವೆಲ್ಲೂ ಹುಡುಗಿ ಸಿಗಲ್ಲ ಸ್ವರ್ಗ ಛೇದರ್ ಪೀಠ ಕೈಲಾಸ ಅಂತ ಖೇದ ಚತುರೋಚ ತೋ ಗುರು ಸಂಪೂರ್ಣ ಸದಾ ಮಂಗಲ कंठे यश मस्तके वामांगे मस्त वा गिरीराजराजतलया जाया भवानी सीता नंदी स्कंद स्कंदनाथ सहित केदारनाथ प्रभु कुर्यात सदा मंगल ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮೆಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೆಯುತ್ತ ತಪೋಕ್ಷೇತ್ರ ಕಣ್ಣಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತ ಈ ಗ್ರಾಮದ ಆರಾಧ್ಯ ದೈವವನ್ನು ಸ್ಮರಿಸಿಕೊಳ್ಳುತ್ತ ಶ್ರಾವಣ ಮಾಸದ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕ್ ವ್ಯಾಸಗೊಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಲಶಾರೋಹಣ ಕಾರ್ಯಕ್ರಮ ಹಾಗೂ ಕರಿಗಲ್ಲು ಪ್ರತಿಷ್ಠಾಪನೆ ಗಂಗಾ ಪೂಜಾ ವಿವಿಧ ಕಾರ್ಯಗಳು ಇಲ್ಲಿ ಪರ್ಯಂತರವಾಗಿ ಸರ್ವಾಂಗ ಸುಂದರ ಹಾಗೂ ಶಾಸ್ತ್ರೋಕ್ತವಾಗಿ ಸಾಕಿಕೊಂಡು ಬಂದಿದ್ದಾವೆ ಈ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮದ ಕಲಶಾರೋಹಣವನ್ನು ನೆರವೇರಿಸಿ ಶ್ರೀ ವೀರಾಂಜನೇಯ ಸ್ವಾಮಿಗೆ ಜೀವ ಶಕ್ತಿಯನ್ನು ತುಂಬಿ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರುವಂತ ಹಿರಿಯರು ತಪಸ್ವಿಗಳು ವಾಕ್ಶಿದ್ಧ ಪುರುಷರು ತ್ರಿಕಾಲದರ್ಶಿಗಳು ಎಮ್ಮಯ ಆರಾಧ್ಯ ಆದಂತ ಶ್ರೀ ಶತಸ್ಥಲ ಬ್ರಹ್ಮ ರೇವಣ ಸಿದ್ಧೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ರಾಮಘಟ್ಟ ಪುರವರ್ಗ ಮತ ಪೂಜ್ಯಾವರೆಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾರೆ ಎಲ್ಲ ಯುದ್ಧ ಆಯ್ತು ರಾವಣ ಸಂಹಾರ ಆಯ್ತು ಅಯೋಧ್ಯೆಗೆ ಮರಣ ಶ್ರೀರಾಮಚಂದ್ರ ಸೀತಾಮಾತೆ ಲಕ್ಷ್ಮಣ ಆನಂತರ ಅಂಗದ ಆನಂತರ ಜಾಂಬವಂತ ಇನ್ನು ಉಳಿದಂತ ಎಲ್ಲ ಹನುಮ ಸುಗ್ರೀವ ಎಲ್ಲರೂ ಸೇನೆಯೊಂದಿಗೆ ವಾಪಸ್ ಬಂದರು ಶ್ರೀರಾಮಚಂದ್ರ ರಾಜ್ಯ ಪಟ್ಟಾಭಿಷೇಕ ಆಯಿತು ಎಲ್ಲರಿಗೂ ಕೂಡ ಅತಿ ಅದ್ಭುತವಾದಂತ ಉಡುಗೊರೆಗಳನ್ನ ಶ್ರೀರಾಮಚಂದ್ರ ಕೊಟ್ಟ ಏನೇನು ಬಯಸ್ತಾರೆ ಅದೆಲ್ಲವನ್ನೂ ಕೊಟ್ಟ ಆದ್ರೆ ಹನುಮನ ಹೆಸರನ್ನ ಹೇಳಲಿಲ್ಲ ಹನುಮನಿಗೆ ಯಾವ ಉಡುಗೊರೆಯನ್ನ ಕೊಡ್ಲಿಲ್ಲ ಅವನ ಮಾತು ಕೂಡ ಆಡಿಸ್ಲಿಲ್ಲ ಇದನ್ನ ನೋಡಿದ ಲಕ್ಷ್ಮಣನಿಗೆ ಸ್ಥಿರದ ಬಂತು ಆದಿಶೇಷನ ಅವತಾರವಾಗಿರ್ತಕ್ಕಂಥ ಲಕ್ಷ್ಮಣ ಕ್ರೋಧಿತನಾಗಿ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ ನಿನಗೆ ಅಧಿಕಾರ ಬಂದ ತಕ್ಷಣ ಅಹಂಕಾರ ಬಂದಿರ್ತಾನೆ ನಿನಗೆ ಅಂತ ಹೇಳ್ತಾನೆ ಅವಾಗ ರಾಮಚಂದ್ರನಿಗೆ ಆಶ್ಚರ್ಯ ಯಾಕೆ ಹೀಗೆ ಹೇಳ್ತೀಯಪ್ಪ ಎಲ್ಲರಿಗೂ ಕೂಡ ಕಾರಣ ಹನುಮ ಶೀತಾನ್ವೇಷಣೆ ಮಾಡಿರ್ತಕ್ಕಂಥವನು ಹನುಮ ಆನಂತರ ನಾನು ನೀನು ಕೂಡ ಇಂದ್ರ ಜಿತುವಿನ ಯಾವ ಪ್ರಬಲ ಅಸ್ತ್ರಕ್ಕೆ ಆದಾಗ ನಮಗೆ ಪ್ರಾಣ ಭೀಕ್ಷೆಯನ್ನು ಪ್ರಾಣ ಭೀಕ್ಷೆಯನ್ನು ಕೊಟ್ಟವನು ಹನುಮ ಗನಡ ಪಕ್ಷಿಯನ್ನು ಕರೆ ತಂದು ಯಾವ ಸರ್ಪಾಸ್ತ್ರದ ಮುಕ್ತಿಯನ್ನು ಕೊಟ್ಟವನು ಹನುಮ ಆನಂತರ ನನ್ನ ಸಾವು ಬದುಕಿನ ಬಗ್ಗೆ ಹೋರಾಡುವಾಗ ನನಗೆ ಪುನರ್ಜನ್ಮವರು ಕೊಟ್ಟವನು ಹನುಮ ಅಷ್ಟೇ ಅಲ್ಲ ಈ ಎಲ್ಲ ಕಾರ್ಯದ ಯಶಸ್ಸಿನ ಹಿಂದೆ ಹನುಮನ ಶಕ್ತಿ ಇದೆ ಯಾವ ಭರತನ ಪ್ರಾಣ ತ್ಯಾಗ ಮಾಡುವಾಗ ಅವನಿಗೆ ಪ್ರಾಣ ಭೀಕ್ಷ ಕೊಟ್ಟವನು ಹನುಮ ಇವೆಲ್ಲದಕ್ಕೂ ಕಾರೀಭೂತನಾಗಿರ್ತಕ್ಕಂಥ ಹನುಮ ಅವನ ಹೆಸರು ಹೇಳಲಿಲ್ಲ ಅವನಿಗೆ ಒಂದು ಉಡುಮೊರೆ ಕೊಟ್ಟಿಲ್ಲ ಅವನ ಬಗ್ಗೆ ಯಾವ ಮಾತು ಆಡ್ಲಿಲ್ಲ ಇದು ಸತ್ಯನ ಸರಿನ ಯಾಕೆ ಈ ತರ ಅಂತೇಳಿ ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ ಎಂಥ ಮಾತು ಹೇಳಿದ ಅವನು ಹೇಳ್ತಾನೆ ಹನುಮ ಮತ್ತು ರಾಮ ಇಬ್ಬರ ಮಧ್ಯೆ ಭಿನ್ನ ಭೇದ ಯಾಕೆ ಮಾಡುತ್ತೆ ಬೇರೆ ಯಾಕೆ ಯಾಕೆ ನೋಡ್ತಾ ಇದೆ ಹನುಮನ ಹುಷಿರು ರಾಮ ರಾಮನ ಪ್ರಾಣವೇ ಹನುಮ ರಾಮನ ಪ್ರಾಣವೇ ಹನುಮ ಹೀಗಿರುವಾಗ ನಮ್ಮಿಬ್ಬರಲ್ಲಿ ಭಿನ್ನ ಭೇದ ಯಾಕೆ ಮಾಡುತ್ತೆ ಪಕ್ಕದಲ್ಲಿ ಕೂತಿದ್ರ ಹನುಮ ಪಕ್ಕದಲ್ಲಿ ಕೂತಿದ್ರ ಏನಪ್ಪಾ ನಿನಗೆ ಏನಾದರೂ ನಾನು ಶಾಲ ಹಾಕಿಲ್ಲ ಅಥವಾ ನಿನಗೆ ಆ ಗ್ರಾಮಕ್ಕೆ ಬರುವಂತ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಶಾರೀರಿಕ ಸಮಸ್ಯೆ ಮಾನಸಿಕ ಸಮಸ್ಯೆ ಕೌಟುಂಬಿಕ ಸಮಸ್ಯೆ ಅನೇಕ ಪ್ರಕಾರ ಸಮಸ್ಯೆಗಳನ್ನ ನಂತರ ದುಷ್ಟ ಶಕ್ತಿಯನ್ನ ನಿಗ್ರಹ ಮಾಡಿ ಆ ಗ್ರಾಮದ ಜನತೆಯನ್ನ ಪಶುಗಳನ್ನ ಸಕಲ ಚರಾಚರ ಜೀವರಾಶಿಗಳನ್ನ ರಕ್ಷಣೆ ಮಾಡುವಂತ ಶಕ್ತಿ ನಿನಗಿರುತ್ತೆ ಯಾವ ಗ್ರಾಮದಲ್ಲಿ ನೀವು ನೆಲೆಸ್ತೀಯೋ ಆ ಗ್ರಾಮ ಸುಭೀಕ್ಷೆಯಿಂದ ಆರೋಗ್ಯವಂತ ಗುಣವಂತರಾಗಿ ಜ್ಞಾನವಂತರಾಗಿ ಸದ್ಗುಣಿಗಳಾಗಿ ಬದಕಲಿಕ್ಕೆ ಮಾರ್ಗವನ್ನು ನೀವು ಕೊಡಬೇಕು ಯಾವ ಗ್ರಾಮದಲ್ಲಿ ಅವಕಾಶ ಇರಲ್ಲ ನಿನ್ನ ಸ್ಥಾಪನೆ ಇರಲ್ಲ ಆ ಗ್ರಾಮ ಎಂದಗೂ ಕೂಡ ಸುಭಿಕ್ಷೆಯಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವರದ ಹಸ್ತದ ಅನುಗ್ರಹವನ್ನ ಪರಮಾತ್ಮ ಮಾಡ್ತಾ ಇದ್ದಾನೆ ಕರಿಗಲ್ಲು ಏನು ಅಂತ ಕೇಳಿದ್ರೆ ಬ್ರಹ್ಮದೇವನ ಪ್ರತೀಕ ಅದನ್ನು ನಾವು ಯಾವ ಗ್ರಾಮದಲ್ಲಿ ಇರುತ್ತೆ ಅದು ಸುಭಿಕ್ಷೆಯಿಂದ ಇರುತ್ತೆ ಪ್ರಾಯಶಃ ವ್ಯಾಸಗೊಂಡನ ಹಳ್ಳಿಯಲ್ಲಿ ಬಹುಕಾಲದ ಹಿಂದೆ ಮಾಡಿರ್ತಕ್ಕಂಥ ಕರಿಗಲ್ಲು ಅದು ಶಿಥಿಲಗೊಂಡ ಪರಿಣಾಮದಿಂದ ಈ ಸಂದರ್ಭದಲ್ಲಿ ಇವತ್ತು ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿಸಿ ಪೂಜ್ಯ ಅಮೃತ ಹಸ್ತದಿಂದ ನೆರವೇರಿಸಿದ್ದೇವೆ ಇದು ನಿಜವಾದ ಕುಂಡದ ಕಾರ್ಯ ನಿಜವಾದ ಧರ್ಮದ ಕಾರ್ಯ ನಮ್ಮ ಪಾಲಯವರು ಹೇಳಿದಂತೆ ನಿಜವಾದ ಗ್ರಾಮದ ಸುಭೀಕ್ಷೆಯಲ್ಲಿ ಇರುವುದರಲ್ಲಿ ಯಾವ ಸಂಶಯಗಳು ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಾಯಶ ಇವತ್ತಿನ ಸಮಯ ರಾಜಪ್ಪನವರು ಹೇಳಿದಂತೆ ನಮ್ಮ ಕೆ ಪಿ ಪಾಲಯ್ಯನವರು ಹೇಳಿದಂತೆ ವ್ಯಾಸಗೊಂಡನಹಳ್ಳಿಯ ಈ ಕಾರ್ಯಕ್ರಮ ನಿಜವಾಗಿಯೂ ಕೂಡ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅಂತಕ್ಕಂಥದ್ದು ಪ್ರಾಯಶ ಆ ಸ್ವಚ್ಛತೆ ಆ ಪಾವಿತ್ರತೆ ಆ ಶುದ್ಧತೆ ಆ ನೈಪುಣ್ಯತೆ ಅಶ್ರದ್ಧ ಅದೆಲ್ಲವನ್ನು ನೋಡಿ ನಿಜವಾಗಿಯೂ ನಮ್ಮ ಮತ್ತು ಪೂಜ್ಯರ ಮನಸ್ಸಿಗೆ ಬಹಳ ಸಂತೋಷವಾಗಿದೆ ಅಂತಕ್ಕಂಥ ಮಾತನ್ನ ತಮ್ಮೊಂದು ಹಂಚಿಕೊಳ್ತಾ ಇದ್ದೇವೆ ಪ್ರಾಯಶಃ ಕಲಿಕಲ್ಲು ಪ್ರತಿಷ್ಠಾಪನೆ ಆಗಿದೆ ಕಲಿಕಲ್ಲಿನ ಮಹತ್ವ ಏನು ಅಂತ ಕೇಳಿದ್ರೆ ಯಾಕೆ ಅದನ್ನು ಗ್ರಾಮದಲ್ಲಿ ಸ್ಥಾಪನೆ ಮಾಡಬೇಕು ಅದು ಇಲ್ಲದೆ ಹೋದರೆ ಆಗುವಂತ ಏನು ಅಂತ ಒಂದು ಸ್ವಲ್ಪ ವಿಚಾರ ಮಾಡಿದರೆ ವರ್ಣನ ಕೃಪೆ ಆಗತ್ತೆ ಮಳೆ ಬ ಸ್ವಲ್ಪ ಬಂದ್ರು ಏನು ಚಿಂತೆ ಮಾಡೋದಿಲ್ಲ ಆರಾಮಾಗಿ ಏನು ಕಾರಣ ಅಂತ ಕೇಳಿದ್ರೆ ಕೃತುಂಗದಲ್ಲಿ ಬ್ರಹ್ಮದೇವ ಮತ್ತು ವಿಷ್ಣು ಪರಮಾತ್ಮನ ಮಧ್ಯದಲ್ಲಿ ಜಗಳ ಶುರುವಾಯಿತು ಬ್ರಹ್ಮದೇವ ಹೇಳಿದ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳನ್ನು ಸೃಷ್ಟಿ ನಾನು ಮಾಡುತ್ತೇನೆ ಅದಕ್ಕಾಗಿ ಅಹಮೇವ ಜ್ಯೇಷ್ಠ ಅಹಮೇವ ಶ್ರೇಷ್ಠ ನಾನು ಜ್ಯೇಷ್ಠ ಮತ್ತು ನಾನು ಶ್ರೇಷ್ಠ ಅನ್ನುವಂತ ಅಹಂಕಾರ ಬ್ರಹ್ಮ ದೇವನಿಗೆ ಬಂತು ಅದೇ ತರನಾಗಿ ವಿಷ್ಣು ಪರಮಾತ್ಮ ಹೇಳಿದ ನೀನು ಕೇವಲ ಸೃಷ್ಟಿಯನ್ನು ಮಾಡ್ತಾ ಇದ್ದೀಯ ನೀ ಸೃಷ್ಟಿ ಮಾಡಿದ ಜೀವರಾಶಿಗಳನ್ನ ಪಾಲನೆ ಪೋಷಣೆ ರಕ್ಷಣೆ ಮಾಡುವಂತ ಜವಾಬ್ದಾರಿ ನನ್ನದಾಗಿದೆ ಅದಕ್ಕಾಗಿ ನಾನು ನಿನಗಿಂತ ದೊಡ್ಡವನು ಅಂತ ಇಬ್ಬರ ಮಧ್ಯದಲ್ಲಿ ವಾದ ವಿವಾದ ಜಗಳ ಸಂಘರ್ಷ ಆನಂತರ ಯುದ್ಧ ಪ್ರಾರಂಭ ಆಗಿದೆ ಆ ಯುದ್ಧದಿಂದ ಹದಿನಾಲ್ಕು ಲೋಕಗಳು ಕೂಡ ಅಲ್ಲೋಲ ಕಲ್ಲೋಲವಾಗಲಿಕ್ಕೆ ಶುರುವಾಗ್ತಾ ಇದ್ದಾವೆ ಅವಾಗ ಎಲ್ಲ ದೇವತೆಗಳು ಕೂಡ ಶಿವನ ಮೊರೆ ಹೋಗ್ತಾರೆ ಶಿವನ ಮೊರೆ ಹೋದಾಗ ಪರಮಾತ್ಮನನ್ನ ಆ ಸಂಕಷ್ಟ ಆ ಒಂದು ಸಂ ಆ ಸಂಕಷ್ಟದಿಂದ ಪರಿಹಾರವನ್ನ ಕೇಳುತ್ತಾ ಇದ್ದಾರೆ ಅವಾಗ ಭಗವಂತ ಒಂದು ಜ್ಯೋತಿಯ ಲಿಂಗ ರೂಪವನ್ನು ಧಾರಣೆ ಮಾಡ್ತಾ ಇದ್ದಾನೆ ಆದಿ ಅನಾದಿ ಇಲ್ಲದೇ ಇರತಕ್ಕಂಥ ಒಂದು ಲಿಂಗ ರೂಪ ಧಾರಣೆ ಮಾಡ್ತಾ ಇದ್ದಾನೆ ಅವಾಗ ಆ ಭಗವಂತನ ವಾಣಿ ಆಗತ್ತೆ ಯಾರು ಕೆಳಗಡೆಗೆ ಹೋಗಿ ಪಾದ ಸ್ಪರ್ಶ ಮಾಡುತ್ತಾರೆ ಯಾರು ಮೇಲ್ಭಾಗಕ್ಕೆ ಹೋಗಿ ಮಸ್ತಕವನ್ನು ಸ್ಪರ್ಶ ಮಾಡಿಬಿರುತ್ತಾರೆ ಅವರು ಜ್ಯೇಷ್ಠ ಅವರು ಶ್ರೇಷ್ಠ ಅಂತೇಳಿ ವಾಣಿ ಆಗತ್ತೆ ಆಗ ವರಾಹ ರೂಪವನ್ನು ಧಾರಣೆ ಮಾಡಿಕೊಂಡು ವಿಷ್ಣು ಪರಮಾತ್ಮ ಕೆಳಗಡೆಗೆ ಪಾದ ಸ್ಪರ್ಶ ಮಾಡಲಿಕ್ಕೆ ಭೂಮಿಯ ಕೆಳಭಾಗದಲ್ಲಿ ಹೋಗಲಿಕ್ಕೆ ಶುರು ಮಾಡ್ತಾ ಇದ್ದಾನೆ ಬ್ರಹ್ಮದೇವ ಹಂಸ ವಾಹನನಾಗಿ ಮೇಲೆ ಮಸ್ತಕವನ್ನ ಸ್ಪರ್ಶ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ ಸುಮಾರು ಹತ್ತು ಸಹಸ್ರ ವರ್ಷಗಳ ಕಾಲ ಹತ್ತು ಸಹಸ್ರ ವರ್ಷಗಳ ಕಾಲ ಹೋಗ್ತಾ ಇದ್ದಾರೆ ಆದ್ರೂ ಕೂಡ ಬ್ರಹ್ಮದೇವನಿಗೆ ಮಸ್ತಕ ಭಾಗ ಸಿಗಲಿಲ್ಲ ವಿಷ್ಣು ಪರಮಾತ್ಮನಿಗೆ ಪಾದ ಸಿಗಲಿಲ್ಲ ಇದರಿಂದ ವಿಚಲಿತನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಇದನ್ನು ಶಿವನ ಮಾಯ ಇದೆ ಅಂತ ಹೇಳಿ ವಾಪಾಸ್ ಬಂದ ಬ್ರಹ್ಮದೇವನು ಬಂದ ಬರೋ ಸಮಯದಲ್ಲಿ ಒಂದು ಅವನು ವಿಚಾರ ಮಾಡಿದ ದುಷ್ಟ ಆಲೋಚನೆ ಮಾಡಿದ ನಾನಿಲ್ಲಿ ಬಂದಿದ್ದನ್ನ ಯಾರು ನೋಡಿಲ್ಲ ಅದಕ್ಕಾಗಿ ನಾನು ಮಸ್ತಕ ಭಾಗವನ್ನು ಮುಟ್ಟಿದೆ ಅಂತ ಹೇಳಿದ್ರೆ ನಾನು ಜ್ಯೇಷ್ಠನಾಗ್ತೇನೆ ಶ್ರೇಷ್ಠನಾಗ್ತೇನೆ ಅನ್ನುವಂತ ತಪ್ಪು ಕಲ್ಪನೆಯಿಂದ ಆಗ ಸಾಕ್ಷಿಗಾಗಿ ಒಂದು ಗೋಮಾತೆಯನ್ನ ಸೃಷ್ಟಿ ಮಾಡಿದ ಪರಮಾತ್ಮ ಏನಾದ್ರೂ ಕೇಳಿದ್ರೆ ಮಸ್ತಕದ ಮೇಲೆದ್ದು ಹಾಳ ಸುರಿಸ್ತಾ ಇದ್ದ ಗೋಮಾತೆ ಅಂತ ಅಂತಾನು ನೀವು ಒಪ್ಕೋಬೇಕು ಇಲ್ಲದೆ ಹೋದ್ರೆ ನಿನ್ನನ್ನು ಸೃಷ್ಟಿನೇ ಮಾಡೋದಿಲ್ಲ ಹೇಳಿ ಹೆದರಿಸಿದ ಅದಕ್ಕೆ ಅದು ಒಪ್ಪುವುದು ಆನಂತರ ಕೇದಗಿಯ ಪುಷ್ಪವನ್ನ ಸೃಷ್ಟಿ ಮಾಡಿದ ಆ ಕೇದಗಿಯ ಪುಷ್ಪವನ್ನ ಸೃಷ್ಟಿ ಮಾಡಿ ಅದಕ್ಕೂ ಕೂಡ ಹೇಳಿದ ನೀನು ಕೂಡ ಮಸ್ತಕಕ್ಕೆ ತರಿಸಿದ್ರು ಅಂತ ಹೇಳ್ತಾನೆ ಒಪ್ಕೋಬೇಕು ಇಲ್ಲದೆ ಹೋದರೆ ನಿನ್ನನ್ನು ಕೂಡ ಭೂಲೋಕದಲ್ಲಿ ಸೃಷ್ಟಿ ಮಾಡೋದಿಲ್ಲ ಅಂತ ಭಯಪಡಿಸ್ತಾ ಇದ್ದಾನೆ ಆವಾಗ ವಿಷ್ಣು ಪರಮಾತ್ಮ ಅವನು ಚರ್ಚೆ ನಡೀತದೆ ಪರಮಾತ್ಮನಿಗೆ ಹೇಳಿದ ನಾನು ಹತ್ತು ಸಹಸ್ರ ವರ್ಷಗಳ ಕಾಲ ಕೆಳಗಡೆಗೆ ಹೋದೆ ಆದ್ರೆ ಪಾದ ಭಾಗ ನನಗೆ ಸಿಗಲಿಲ್ಲ ಅಂತ ಹೇಳಿ ಅವನು ಸತ್ಯವನ್ನು ಒಪ್ಕೋತಾ ಇದ್ದಾನೆ ಆದ್ರೆ ಬ್ರಹ್ಮದೇವ ಹೇಳಿದ ನಾನು ಮಸ್ತಕ ಭಾಗವನ್ನು ಮುಟ್ಟಿ ಬಂದೆ ಅದಕ್ಕೆ ಸಾಕ್ಷ ಗೋಮಾತೆ ಮತ್ತು ಕೇದಿಗೆ ಪುಷ್ಪವನ್ನು ಕೂಡ ತಂದಿದ್ದೇನೆ ಬೇಕಿದ್ರೆ ಕೇಳಬಹುದು ಅಂತ ಪರಮಾತ್ಮನಿಗೆ ಹೇಳುತ್ತಾ ಇದ್ದಾನೆ ಅವಾಗ ಪರಮಾತ್ಮ ಕೇತಗೆ ಪುಷ್ಪವನ್ನ ಕೇಳಿದ ಆ ಕೇತಕಿ ಪುಷ್ಪ ಹೌದು ಅಂತ ಒಪ್ಕೋತಾ ಇದೆ ಆನಂತರ ಗೋಮಾತೆ ಗೋಮಾತೆಯನ್ನು ಕೇಳಿದ ಗೋಮಾತೆ ಭಯ ವಿಷ್ಣು ಇಲ್ಲಿ ಬ್ರಹ್ಮದೇವನಿಗಿಂತ ಪರಮಾತ್ಮ ಶ್ರೇಷ್ಠನಿದ್ದಾನೆ ಅವನ ಹತ್ರ ಹೇಗೆ ಹೇಳೋದು ಅಸತ್ಯವನ್ನ ಅಂತ ಹೇಳಿ ಏನು ಮಾಡುತ್ತೆ ಅಂತ ಕೇಳಿದ್ರೆ ತನ್ನ ಮಸ್ತಕವನ್ನ ತನ್ನ ತಲೆಯನ್ನ ಹಾಕಿ ಹೌದು ಅಂತ ಹೇಳುತ್ತದೆ ತನ್ನ ಬಾಲವನ್ನ ಮೇಲೆತ್ತಿ ಹೇಳುತ್ತದೆ ಇಲ್ಲ ಅಂತ ಹೇಳುತ್ತದೆ ಅವಾಗ ಬ್ರಹ್ಮದೇವನಿಗೆ ಪರಮಾತ್ಮ ಶಾಪವನ್ನು ಕೊಡ್ತಾ ಇದ್ದಾನೆ ಏನು ಶಾಪ ಅಂತ ಕೇಳಿದ್ರೆ ನೀನು ಅಸತ್ಯವನ್ನ ಹೇಳಿದಷ್ಟೇ ಅಲ್ಲ ನಿನ್ನ ಎರಡು ಜೀವಿಗಳು ಕೂಡ ಅಸತ್ಯವನ್ನ ಹೇಳಲಿಕ್ಕೆ ಕಾರಣನಾದ ಕಾರಣ ಭೂಲೋಕದಲ್ಲಿ ನಿನ್ನನ್ನು ಯಾರು ಕೂಡ ಪೂಜೆ ಮಾಡಬಾರದು ಅಂತ ಶಾಪವನ್ನು ಕೊಟ್ಟ ಬ್ರಹ್ಮದೇವನಿಗೆ ಆ ನಂತರ ಕೇತಕ್ಕೆ ಪುಷ್ಪ ಕೇಳಿದ ಎಲ್ಲ ಪುಷ್ಪಗಳಲ್ಲಿ ಅತಿ ಸುಗಂಧವಾದಂತ ಪರಿಮಳವನ್ನ ನಿನ್ನಲ್ಲಿಟ್ಟಿದ್ದೆ ಆದ್ರೆ ನೀನು ಅಸತ್ಯವನ್ನ ಹೇಳಿದ ಕಾರಣ ನನ್ನ ಮಸ್ತಕವನ್ನ ಏರಲಿಕ್ಕೆ ಯೋಗ್ಯನಲ್ಲ ಭವಿಷ್ಯ ನೀವೆಲ್ಲ ಸಾಕಷ್ಟು ಜನ ನೋಡ್ತಾರೆ ಕೇದಗೆಯ ಪುಷ್ಪ ಒಂದು ಮನೆಯಲ್ಲಿ ಸುತ್ತಮುತ್ತ ಎಲ್ಲ ಸುಗಂಧ ಇರ್ತದೆ ಆದ್ರೆ ಯಾರು ಕೂಡ ದೇವರಿಗೆ ಅದನ್ನ ತರಿಸೋದಿಲ್ಲ ಮುಂದೆ ಹೇಳ್ತಾ ಇದ್ದಾನೆ ಅಕಸ್ಮಾತ್ ತರಿಸಲೇಬೇಕು ಅಂತ ಕೇಳಿದ್ರೆ ಸೀಳಿ ಧರಿಸಬಹುದೇ ವಿನಃ ನೇರವಾಗಿ ಧರಿಸುವಂತಿಲ್ಲ ಅಂತ ಕೇದಗೆ ಪುಷ್ಪ ಕೇಳಿದ ಆನಂತರ ಗೋಮಾತೆ ಹೇಳಿದ ಎಲ್ಲ ದೇವತೆಗಳ ನಿವಾಸ ಸ್ಥಾನವನ್ನ ನಿನ್ನ ಶರೀರವನ್ನ ಮಾಡಿದ್ದೆ ಆದ್ರೆ ನೀನು ನಿನ್ನ ಮಸ್ತಕ ಭಾಗದಿಂದ ಅಸತ್ಯವನ್ನ ಹೇಳಿದ್ದೀಯ ತಾಯಂದ್ರು ಬಹಳ ಲಕ್ಷ್ಯ ಕೊಟ್ಟ ಕೇಳ್ರಿಮ ಅಂದ್ರೆ ಗೋಮಾತೆಯ ಪೂಜೆ ಮಾಡ್ತಿರಲ್ಲ ಅವ್ರು ಹೇಳ್ತಾ ಇದ್ದಾನೆ ಪರಮಾತ್ಮ ಯಾರು ಮಸ್ತಕ ಭಾಗವನ್ನು ಪೂಜೆ ಮಾಡ್ತಾರೆ ತಲೆಯನ್ನ ಗೋಮಾತೆಯ ತಲೆಯನ್ನ ಪೂಜೆ ಮಾಡ್ತಾರೆ ಅವ್ರಿಗೆ ಪುಣ್ಯ ಫಲ ಸಿಗೋದಿಲ್ಲ ಯಾರು ಸತ್ಯವನ್ನ ನೀನು ಬಾಲವನ್ನ ಮೇಲೆ ತಿಪೃಷ್ಟ ಭಾಗದಿಂದ ಸತ್ಯವನ್ನು ಹೇಳಿದ ಕಾರಣಕ್ಕಾಗಿ ಯಾರು ಬಾಲವನ್ನ ಗೋಮಾತೆಯ ಬಾಲದ ಪೃಷ್ಠ ಭಾಗವನ್ನು ಪೂಜೆ ಮಾಡುತ್ತಾರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಪುಣ್ಯದ ಫಲ ಲಭ್ಯವಾಗ್ತದೆ ಅಂತಕ್ಕಂಥ ಮಾತನ್ನ ಪರಮಾತ್ಮ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ ಅದಕ್ಕೆ